Shyam Giridhari है प्रीतम हमारो प्यारो, श्याम गिरिधारी है प्रीतम हमारो प्यारो। मोहन नाथ नाथ भक्तन के रहे साथ, मोहन नाथ नाथ भक्तन के रहे साथ। वेद गुण गावे गात, वेद गुण गावे गात। बांके बिहारी है, बांके बिहारी।
ತುಂಬ ಸೊಗಸಾಗಿ ನಿರೂಪಣೆ ಮಾಡುವಂಥವರು. ಇವರು ಕನ್ನಡದಲ್ಲಿ ಮೊದಲನೇ ರ್ಯಾಂಕನ್ನು ಗೋಲ್ಡ್ ಮೆಡಲಿಸ್ಟ್ ಇವರು. ಬಿ ಎಡ್ನಲ್ಲಿ ರಾಜ್ಯಕ್ಕೆ 8ನೇ ರ್ಯಾಂಕನ್ನು ಪಡೆದಿರುವಂಥವರು. ಹಾಗೆ ಹಲವಾರು ವಿದ್ಯಾರ್ಥಿಗಳಿಗೆ ಮೋಟಿವೇಶನಲ್ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. 60ಕ್ಕಿಂತ ಹೆಚ್ಚು ಲೇಖನಗಳು ಕನ್ನಡದ ಪತ್ರಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಆಕಾಶವಾಣಿಗೆ ರೆಗ್ಯುಲರ್ ಸ್ಪೀಕರ್ ಇವರು. ಚಿಂತನಾ ಕಾರ್ಯಕ್ರಮಗಳಾಗಿರ್ಬೋದು, ಚರ್ಚೆ ಆಗಿರ್ಬೋದು, ಸಂದರ್ಶನ ಆಗಿರ್ಬೋದು, ಭಾಷಣ, ಉಪನ್ಯಾಸ ಮುಂತಾದ ಹಲವಾರು ಕಾರ್ಯಕ್ರಮಗಳಲ್ಲಿ ಆಕಾಶವಾಣಿ ಜೊತೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇಂಥ ರಮೇಶ್ ರವರು ಇವತ್ತಿಲ್ಲಿ ಆಗಮಿಸಿರುವಂಥದ್ದು ನಮಗೆಲ್ಲರಿಗೂ ಸೌಭಾಗ್ಯ. ನಾವು ಅವರ ಮಾತುಗಳನ್ನು ಕೇಳೋಣ. ನಮಸ್ಕಾರ.
ಪರಮ ಪೂಜ್ಯ ಸ್ವಾಮೀಜಿಯವರ ಚರಣಗಳಿಗೆ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿ ನೆರೆದಿರುವ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ, ಸೇವಾ ಕಾರ್ಯದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರುವಂತಹ, ಸಾತ್ವಿಕವಾಗಿ ಜೀವನ ಮಾಡ್ತಾ ಇರುವ ನಿಮ್ಮೆಲ್ಲರಿಗೂ ನನ್ನ ಗೌರವಪೂರ್ವಕವಾದಂತಹ ನಮಸ್ಕಾರಗಳು. ನನಗೆ ಬರೀ ಅರ್ಧ ಗಂಟೆ ಕೊಟ್ಟಿರೋದು ತುಂಬಾನೇ ಕಷ್ಟ. ಒಂದು ಹಿಮಾಲಯ ಪರ್ವತವನ್ನು, ಅರಬ್ಬಿ ಸಮುದ್ರವನ್ನು, ಯಾಕೆಂದರೆ ಶರಣ ಸಾಹಿತ್ಯ, ವಚನ ಸಾಹಿತ್ಯ ಅನ್ನೋದು ಅದ್ರ ಬಗ್ಗೆ ಬರೆದಿರೋ ಬುಕ್ಸನ್ನ ಇಡೋದಕ್ಕೆ ಈ ಥರದ ಒಂದು ದೊಡ್ಡ ಎಷ್ಟೋ ಬಿಲ್ಡಿಂಗ್ಗಳೇ ಬೇಕಾಗುತ್ತೆ. ಅಷ್ಟು ವಿಶಾಲವಾದದ್ದು. ಒಂದು ಸಣ್ಣ ತೊಟ್ಟನ್ನು 8:50, ಅರ್ಧ ಗಂಟೆ ನನ್ನ ಅವಧಿಯೊಳಗೆ ಮುಗಿಸೋ ಪ್ರಯತ್ನ ಮಾಡ್ತೀನಿ. ನಮಗೆ ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಮಗೆಲ್ಲ ಏನಾಗುತ್ತೆ ದೈನಂದಿನ ಜೀವನದಲ್ಲಿ ಅಂತಂದ್ರೆ, ನಾವು ದೈನಂದಿನ ಕೆಲಸಗಳಲ್ಲಿ ತೊಡಗಿರ್ಬೇಕಾದ್ರೆ, ಕೆಲವೊಮ್ಮೆ ತಪ್ಪುಗಳಾಗ್ತಾ ಇರಬೇಕಾದ್ರೆ ನಮ್ಗನ್ಸತ್ತೆ ಈ ಲೌಕಿಕದಿಂದ ಹೊರಗಡೆ ಬರೋಣ. ಈ ಲೌಕಿಕ ಮತ್ತು ಅಲೌಕಿಕಗಳ ಸೆಳೆತ ನಮಗೆ ಯಾವಾಗಲೂ ಗೊಂದಲದಲ್ಲಿ ಇರುತ್ತೆ. ಅದಕ್ಕೆ ಬಹಳ ಸೊಗಸಾಗಿ ಬಸವಣ್ಣವರು ಒಂದು ವಚನ ಹೇಳ್ತಾರೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಅವರು ಹೇಳ್ತಾರೆ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಶರದಿಯ ದಾಂಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ಕಬ್ಬಿಣದ ಉಂಡೆ ಇರುತ್ತಲ್ಲ, ಬಾಲ್ ಇರುತ್ತಲ್ಲ, ಶಾರ್ಟ್ ಪುಟ್ಟಲ್ಲಿ ಆಡ್ತೀವಲ್ಲ, ಬಹಳ ಭಾರವಾದದ್ದು. ಕಾಲಲ್ಲಿ ಕಟ್ಟಿದ ಗುಂಡು ಎಳಿತಾ ಇರುತ್ತಂತೆ. ಭೋಗಗಳ ಬಗ್ಗೆ, ವಿಷಯಾಸಕ್ತಿಯ ಬಗ್ಗೆ, ಇಂದ್ರಿಯ ಭೋಗಗಳ ಬಗ್ಗೆ, ರುಚಿ ರುಚಿಯಾದ ಊಟ ತಿಂಡಿ ದೃಶ್ಯ ಎಲ್ಲ ಎಳಿತಾ ಇರುತ್ತೆ. ಕೊರಳಲ್ಲಿ ಕಟ್ಟಿದ ಬೆಂಡು, ಬೆಂಡು ಬಹಳ ಲೈಟ್ ಪಾರ್ಟಿಕಲ್, ಹಗುರವಾದದ್ದು. ಒಂದು ಕಡೆ ಎಳಿತಾ ಇದೆ, ಒಂದು ಕಡೆ ನಮ್ಮನ್ನು ತೇಲಿಸುವ ಪ್ರಯತ್ನ ಪಡ್ತಾ ಇದೆ. ಅಂತಿಮವಾಗಿ ಬಸವಣ್ಣವರು ತುಂಬಾ ಚೆನ್ನಾಗಿ ಹೇಳ್ತಾರೆ, ತೇಲಲಿಯದು ಗುಂಡು, ಭಾರವಾದಂತಹ ಗುಂಡು ತೇಲೋದಿಲ್ಲ, ಅದು ಮುಳುಗೋಗ್ತದೆ. ಮುಳುಗಲಿಯದು ಬೆಂಡು, ಒಂದು ಮುಳುಗಲ್ಲ, ಇನ್ನೊಂದು ತೇಲಲ್ಲ. ಈ ತೇಲದೆ ಇರುವ, ಮುಳುಗದೆ ಇರುವ ಇಹ ಪರಗಳ ನಡುವಿನ ಈ ಗೊಂದಲ, ಈ ಒಂದು ಅಸ್ಪಷ್ಟತೆ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಹಾಗಾದರೆ ಏನ್ ಮಾಡೋದು? ಕಾಲಾಂತಕನೆ ಕಾಯೋ ಕೂಡಲ ಸಂಗಮ. ಭಾಗವತ ಧರ್ಮದಲ್ಲಿ ಈ ಮಾತು ಬರುತ್ತೆ. ಸಂಪೂರ್ಣ ಶರಣಾಗತಿ, ಸಂಪೂರ್ಣವಾಗಿ ಸರೆಂಡರ್ ಆಗ್ಬಿಡ್ಬೇಕಂತೆ. ತುಳಸಿದಾಸರಿಗಿತ್ತು, ರಮಣರಿಗಿತ್ತು, ನಮ್ಮ ಗುರು ಮಹಾರಾಜರಿಗಿತ್ತು, ಶಾರದಾ ಮಾತೆಗಿತ್ತು, ವಿವೇಕಾನಂದರಿಗಿತ್ತು ಸಂಪೂರ್ಣ ಶರಣಾಗತಿ. ಅಕ್ಕ ಮಹಾದೇವಿ ಹೇಳ್ತಾಳೆ, ನಾ ಎನ್ನೆ ನೀ ಎನ್ನೆ, ಲಿಂಗೈಕ್ಯವಾದ ಬಳಿಕ ನಾ ಏನೂ ಎನ್ನೆ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಸಂಪೂರ್ಣ ಶರಣಾಗತಿ ಒಂದೇ, ಕಾಲಾಂತಕನೇ ಕಾಯೋ ಕೂಡಲ ಸಂಗಮ ದೇವ. ಸರೆಂಡರ್ ಆಗ್ಬಿಡ್ಬೇಕು. ಅಪ್ಪ ನಾ ಬಂದಿದ್ದೀನಿ ಕಣಯ್ಯ, ನನ್ನಿಂದ ಏನೋ ತಪ್ಪುಗಳಾಗಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಸ್ನೇಹಿತರೆ, ಈ ಎಲ್ಲ ವಚನಕಾರರಿಗೆ ಮೊದಲೊಬ್ಬ ಇದ್ದ ದಾಸಿಮಯ್ಯ ಅಂತ, ಜೇಡರ ದಾಸಿಮಯ್ಯ ಅಂತ. ಆ ಪುಣ್ಯಾತ್ಮ ದೇವರಿಗೆ ಒಂದು ಸವಾಲು ಹಾಕ್ತಾನೆ. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೆನ್ನ ಜಡೆದೊಮ್ಮೆ, ನೀಯನ್ನಂತೊಮ್ಮೆ ಒಡಲುಗೊಂಡು ನೋಡ ರಾಮನಾಥ ಅಂತ ಹೇಳ್ತಾನೆ. ಈ ಲೋಕದೊಳಗೆ ನಾವು ಬಹಳಷ್ಟು ತಪ್ಪುಗಳನ್ನ ಮಾಡಬೇಕಾಗತ್ತೆ, ಬಹಳಷ್ಟು ಸರಿಗಳನ್ನ ಮಾಡಬೇಕಾಗತ್ತೆ. ನೀನೆಲ್ಲೋ ಅಲ್ಲಿ ಕೂತ್ಕೊಂಡು ತಪ್ಪು ಮಾಡಬೇಡ ಅಂತ ಹೇಳ್ಬೇಡ, ನೀ ಎನ್ನಂತೊಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಶರಣರ ಚಿಂತನೆಯ ಪ್ರಮುಖವಾದಂತಹ ವಿಚಾರಧಾರೆ ಏನು ಅಂದ್ರೆ, ಇದರಿಂದ ಪಲಾಯನ ಅಲ್ಲ, ಈ ಲೋಕದೊಳಗೆ ಇರು, ಈ ಎಲ್ಲ ಸಂಕಷ್ಟಗಳ ಮಧ್ಯದಲ್ಲಿ ಇದ್ಕೊಂಡು ನಿನ್ನ ಆಧ್ಯಾತ್ಮಿಕ ಸಾಧನೆ ಮಾಡು. ನಮ್ಮ ಗುರು ಮಹಾರಾಜರು ಹೇಳಿದ್ದು ಅಷ್ಟೇ, ಶಾರದಾ ಮಾತೆಯವರ ವೈಯಕ್ತಿಕ ಜೀವನವನ್ನ ಏನಾದರೂ ನೀವು ಆಮೂಲಾಗ್ರವಾಗಿ ಓದ್ಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಆ ತಾಯಿ 108 ಕಷ್ಟಗಳನ್ನು ಅನುಭವಿಸಿದ ಮಹಾತಾಯಿ. ಆ ಎಲ್ಲ ಕಷ್ಟಗಳ ಮಧ್ಯದಲ್ಲಿ ಪರಿಶುದ್ಧವಾದ ಆಧ್ಯಾತ್ಮಿಕ ಜೀವನ ನಡೆಸಿದ ಮಹಾತಾಯಿ. ವಿವೇಕಾನಂದರ ಹೆಸರಲ್ಲಿ ಸಾವಿರಾರು ಸಂಸ್ಥೆಗಳು ಇಡೀ ವಿಶ್ವದ ತುಂಬ ಇದೆ, ಸಾವಿರಾರು ಕೋಟಿ ರೂಪಾಯಿಗಳ ವ್ಯವಹಾರ ಇದೆ. ಆ ಮಹಾನುಭಾವನಿಗೆ ತಿನ್ನೋದಿಕ್ಕೆ 2 ಸ್ಲೈಸು ಬ್ರೆಡ್ ಇರಲಿಲ್ಲ. ತಂದೆ ವಿಶ್ವನಾಥ ದತ್ತ ಹೋಗ್ಬಿಟ್ಟ ಮೇಲೆ ಹಾಕೊಳ್ಳಕ್ಕೆ ಒಳ್ಳೆ ಬಟ್ಟೆ ಇಲ್ಲ, ಮನೆಯಲ್ಲಿ ತಿನ್ನೋದಿಕ್ಕೆ ಒಂದು ತುತ್ತು ಊಟ ಇಲ್ಲ. ಅಂತಹ ದಾರಿದ್ರ ಸೋಮನಾಥಾನಂದರು, ಈ ಆಶ್ರಮದ ಅಧ್ಯಕ್ಷರಾಗಿದ್ದ ಸೋಮನಾಥಾನಂದರು ಕಷ್ಟದ ಒರೆಗಲ್ಲು ಅಂತ ಬರೀತಾರೆ ವಿವೇಕಾನಂದರ ಚಾಪ್ಟರ್ ಒಳಗೆ. ಅದ್ಭುತವಾದದ್ದು. ವಿವೇಕಾನಂದರು ರಾಮಕೃಷ್ಣ ಕಡೆ ಹೋದ್ರೆ ಇಲ್ಲಿ ಶರಣರು ಮರ್ತೋಗ್ತಾರೆ. ಶರಣರ ಹತ್ರ ಪುನಃ ಬರ್ತೀನಿ ನಾನು. ಕಾಲಲ್ಲಿ ಕಟ್ಟಿದ ಗುಂಡು, ಕೈಯ ಕೊರಳಲ್ಲಿ ಕಟ್ಟಿದ ಬೆಂಡು, ಒಂದ್ ಕಡೆ ಹೆವಿ ಪಾರ್ಟಿಕಲ್, ಇನ್ನೊಂದು ಲೈಟ್, ಈ ತರಹ ಫ್ಲೋಟ್ ಆಗ್ತಾ ಇರುತ್ತೆ. ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಶರದಿಯನು ದಾಟಿಸೋ ಕಾಲಾಂತಕನೇ ಕೂಡಲ ಸಂಗ. ಸರೆಂಡರ್ ಆಗ್ಬಿಡುತ್ತೆ. ನಪ ನೀ ನನ್ನನ್ನು ಉದ್ಧಾರ ಮಾಡಪ್ಪ, ನನ್ನ ಕೈಲಿ ಇನ್ನೇನು ಇಲ್ಲಪ್ಪ. ವಿಭೀಷಣ ಶ್ರೀರಾಮನಿಗೆ ನಮಸ್ಕಾರ ಮಾಡ್ಬಿಟ್ಟ. ವಿಭೀಷಣನ ಮನೆಗೆ ಶ್ರೀರಾಮ ಬಂದಂತೆ, ಭಗೀರಥನ ಮನೆಗೆ ಶ್ರೀಗಂಗೆ ಬಂದಂತೆ, ಬಲಿಯ ಮನೆಗೆ ವಾಮನ ಬಂದಂತೆ. ಶರಣಾಗತಿ ಭಾವ ಭಾಗವತ ಧರ್ಮದ ಬಹಳ. ಆಮೇಲಿಂದ ಏನಾಗಿದೆ, ನಾವು ಈ ಲೌಕಿಕ ಜಗತ್ತಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವು ನಮಗೋಸ್ಕರ ಬದುಕಕ್ಕಿಂತ ಬೇರೆಯವ್ರಿಗೆ ಬದುಕ್ತಾ ಇರ್ತೀವಿ. ಅವ್ರೇನ್ ಅನ್ಕೊಂಡ್ಬಿಡ್ತಾರೋ, ಇವ್ರೇನ್ ಅನ್ಕೊಂಡ್ಬಿಡ್ತಾರೋ ಅಂದ್ರೆ ದರ್ಶನ ಮತ್ತು ಪ್ರದರ್ಶನ ಅಂತ. ದರ್ಶನಕ್ಕೆ ಮಹತ್ವ ಕಡಿಮೆ ಕೊಟ್ಟು ಈ ನಗರವಾಸಿಗಳಲ್ಲಿ ಸ್ವಲ್ಪ ಈ ಕೃತಕವಾಗಿ ಜೀವನ ಮಾಡೋದ್ರಲ್ಲಿ, ಇಲ್ಲ ಇಲ್ಲ ಸರ್ ನನಗಿಷ್ಟ ಇಲ್ಲ, ನಂಗೆ ತುಂಬಾ ಹಸಿವೆ ಇತ್ತು, ಆದರೂ ತಟ್ಟೆಯಲ್ಲಿ ಅವರೆಲ್ಲ ಬಿಟ್ಟಿದಾರಲ್ಲ, ನಾನು ಬಿಟ್ಟೆ ಸರ್. ಶಿಷ್ಟಾಚಾರ. ಈ ಶಿಷ್ಟಾಚಾರ ಅತಿಯಾದಾಗ ಏನಾಗುತ್ತೆ, ನಿರಂತರವಾಗಿ ಆತ್ಮವಂಚನೆ ಆಗುತ್ತೆ. ಇನ್ನೊಬ್ಬರಿಗೋಸ್ಕರ ಬದುಕುವ ಬದಲು ಈ ವೈಯಕ್ತಿಕ ಸಾಧನೆಯನ್ನು ಮಾಡೋದಕ್ಕೆ ಅಲ್ಲಮ ಪ್ರಭು ಅದ್ಭುತವಾದ ಒಂದು ವಚನ ಕೊಟ್ಟಿದ್ದಾರೆ. ಉಪಚಾರದ ಗುರುವಿಗೆ ಉಪಚಾರದ ಶಿಷ್ಯ. ಇವನು ಶಿಷ್ಟಾಚಾರಕ್ಕೆ ಗುರುವಾಗಿರ್ತಾನೆ, ಅವನು ಫಾರ್ಮಾಲಿಟೀಸ್ ಸೇಕು ಶಿಷ್ಯ ಆಗಿರ್ತಾನೆ. ಇಬ್ಬರಿಗೂ ಮನಪೂರ್ವಕವಾಗಿ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಬೇಕು ಅಂತಿಲ್ಲ. ರಾಮಕೃಷ್ಣ ಮತ್ತು ವಿವೇಕಾನಂದರ ಆದರ್ಶ ಗುರು ಶಿಷ್ಯ ಸಂಬಂಧ ಇದೆಯಲ್ಲ, ಅದಲ್ಲ. ಉಪಚಾರದ ಲಿಂಗಕ್ಕೆ ಉಪಚಾರದ ಜಂಗಮ, ಎಲ್ಲ ಫಾರ್ಮ್ಯಾಲಿಟೀಸ್. ಉಪಚಾರದ ಪ್ರಸಾದಕೊಂಡು ಗುರುವಿಗೆ ಭವದ ಲೆಂಕನಾಗಿ ಅಂಧಕನ ಕೈಯ ಅಂಧಕನು ಹಿಡಿದಂತೆ.
ಒಬ್ಬ ಕುರುಡಂಗೆ ದಾರಿ ತೋರಿಸ್ಬೇಕೆ, ಇನ್ನೊಬ್ಬ ಕಣ್ಣು ಸರಿಯಾಗಿರ್ಬೇಕು. ದಾರಿ ತೋರಿಸ್ತಾ ಇರೋನು ಕುರುಡ, ಅವನನ್ನು ಫಾಲೋ ಮಾಡ್ತಾ ಇರೋನು ಕುರುಡ, ಹೇಗಾಗತ್ತಿದು? ನಾನು ಕುರುಡನಾಗಿದ್ರೆ ನನಗೆ ಯಾರಾದರೂ ದಾರಿ ತೋರಿಸ್ಬೇಕಾದ್ರೆ ಅವನ ದೃಷ್ಟಿ ಚೆನ್ನಾಗಿರ್ಬೇಕು, ಆರೋಗ್ಯಕರವಾಗಿರ್ಬೇಕು. ಆಗ ನನಗವನು ಲೀಡ್ ಮಾಡ್ತಾನೆ. ತೊರೆಯಲ್ಲಿ ಅದ್ದವನ್ನ ಈಜು ಬಾರದವನು, ಇನ್ನೊಬ್ರು ವಚನಕಾರರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಮುಳುಗೋಗಿದಾನೊಬ್ಬ, ಆ ಮುಳುಗೋವನು ಎತ್ತವನ್ಗೆ ನನಗೆ ಈಜು ಬರಬೇಕು, ನನಗೂ ಈಜು ಬರ್ದರೆ ನಾನು ಮುಳುಗ್ತೀನಿ, ಅವನು ಮುಳುಗ್ತಾನೆ. ಅಂಧಕನ ಕೈ ಅಂಧಕ ನಡೆದರು ಇವರಿಬ್ಬರು ಹೊಲಬಗೆಟ್ಟರು ಗುಹೇಶ್ವರ ಅಂತ ಬರೀತಾನಲ್ಲ ಮಕ್ಕಳು. ಶಿಷ್ಟಾಚಾರಕ್ಕೆ ಅತಿಯಾದ ಪ್ರಾಮುಖ್ಯತೆ ಕೊಟ್ಟು ಮತ್ತೊಬ್ಬರನ್ನ ಮೆಚ್ಚಿಸೋದಿಕ್ಕೆ ನಮ್ಮ ಸಮಯ, ಶಕ್ತಿ, ಸಾಮರ್ಥ್ಯವನ್ನ ವ್ಯಯ ಮಾಡ್ತಾ ಇದ್ರೆ ನಮ್ಮ ಆಧ್ಯಾತ್ಮಿಕ ಸಾಧನೆ ಆಗಲ್ಲ. ರಾಮಕೃಷ್ಣರು ನೋಡಿ, ಆ ಒಂದು ಸಣ್ಣ ಕೊಠಡಿ ಒಳಗೆ ಕೂತಿದ್ದಾಗ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಬರೋರು. ಅವರು ಹಾಕೊಳ್ತಾ ಇದ್ದ ವಸ್ತ್ರ, ಅವರ ಕುರುಚಲು ಗಡ್ಡ ಬಹಳ ಸರಳ, ಗ್ರಾಮ್ಯ ಬೆಂಗಾಲಿ. ಅವ್ರ ಶಿಷ್ಯ ಆದ್ರೆ ಮಹಾ ಮೇಧಾವಿ ಪಂಡಿತ ವಿವೇಕಾನಂದರು. ಇವರು ಈ ಇನ್ನೊಬ್ಬರಿಗೋಸ್ಕರ ಬದುಕುವ, ಆವಾಗ ಆಧ್ಯಾತ್ಮಿಕ ಸಾಧನೆ ಆಗೋದಿಲ್ಲ. ನಮ್ಮ ಆತ್ಮ ಸಾಕ್ಷಾತ್ಕಾರವಾಗಬೇಕಾದ್ರೆ ನಾವು ಆತ್ಮವಂಚನೆ ಮಾಡಿಕೊಳ್ಳದೆ ಪ್ರತಿನಿತ್ಯ ಆ ಕೆಲಸವನ್ನ. ಅಲ್ಲಮಪ್ರಭು ಇನ್ನೊಂದು ಕಡೆ ತುಂಬಾ ಚೆನ್ನಾಗಿ ಹೇಳ್ತಾನೆ, ಒಳಗೆ ತೊಳೆಯಲರಿಯದವರು ಹೊರಗೆ ಉಜ್ಜಿ ಉಜ್ಜಿ ತೊಳೆಯುತ್ತಿದ್ದರು ನೋಡ ಗುಹೇಶ್ವರ. ಒಳಗೆ ತೊಳೆಯಲರಿಯದವರು ಹಾಲಿನ ಪಾತ್ರೆನ ಚೆನ್ನಾಗಿ ಹೊರಗಡೆ ತೊಳೆದ್ಬಿಟ್ಟು ನೆನ್ನೆದು ಸಾಂಬಾರೋ ಸಾರೋ ಅದರೊಳಗೆ ಇದ್ರೆ ಅದರೊಳಗೆ ಹಾಲು ಹಾಕಿಸ್ಕೊಂಡ್ರೆ ಒಡೆದೋಗುತ್ತೆ. ಡೊವ್ವು ಡೆಟಾಲು ಎಲ್ಲ ಸೋಪ್ ಹಾಕೊಂಡು ಮೈ ಉಜ್ಜೋದು. ಒಳಗೆ ತೊಳೆಯಲರಿಯದವರು ಹೊರಗೆ ಉಜ್ಜಿ ಉಜ್ಜಿ ತೊಳೆಯುತ್ತಿದ್ದರು ನೋಡ ಗುಹೇಶ್ವರ. 12ನೇ ಶತಮಾನದಲ್ಲಿ ಸುಮಾರು 900 ವರ್ಷಗಳ ಹಿಂದೆ ಇವ್ರದ್ದು ಏನ್ರಿ ದರ್ಶನ ನೋಡಿ, ಆ ಆಡ್ತಾ ಇರುವ ಮಾತು ಆ ಥರವಾದ ಒಂದು ಫೋರ್ಸು. ಅಕ್ಕ ಮಹಾದೇವಿ ಹೇಳ್ತಾರೆ, ತುಂಬಾ ವಚನಗಳಿದೆ ಮಕ್ಕಳ, ಸಾರಿ ವಿದ್ಯಾರ್ಥಿಗಳನ್ನ ಅಡ್ರೆಸ್ ಮಾಡಿ ಮಾಡಿ ಸುಮಾರು ಒಂದು 37-38 ವರ್ಷ ಪಾಠ ಮಾಡಿದವರು ನಾನು. ಇಲ್ಲೇ 33 ವರ್ಷ, ಇದಕ್ಕೆ ಮುಂಚೆ ಬೆಂಗಳೂರಿನಲ್ಲಿ 3 ವರ್ಷ ಡಿಗ್ರಿ ಕಾಲೇಜು ಪೋಸ್ಟ್ ಗ್ರಾಜುಯೇಷನ್ ಪಾಠ ಮಾಡಿದವರು. ನನಗೆ ಬಾಯಿಗೆ ಬಂದ್ಬಿಡುತ್ತೆ, ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ ಸ್ನೇಹಿತರೆ. ಇಲ್ಲಿ ಏನು ಅಂತಂದ್ರೆ, ಇಲ್ಲಿ ಏನು ಸ್ನೇಹಿತರೆ ಅಂದ್ರೆ, ಅಕ್ಕ ಮಹಾದೇವಿ ಆಗ್ಲಿ, ಬಸವಣ್ಣನವರಾಗ್ಲಿ, ಚನ್ನಬಸವಣ್ಣ ಆಗ್ಲಿ, ಅಲ್ಲಮಪ್ರಭು ಆಗ್ಲಿ, ನೀವು ಈ ಪ್ರಪಂಚದಲ್ಲಿ ಇಲ್ಲಿ ಸಂಕಷ್ಟಗಳನ್ನ ಎದುರಿಸಿ ನೋಡಿ.
ವಿದ್ಯಾರ್ಥಿಗಳು ಕೇಳ್ತಿರಲ್ಲ, ವಿದ್ಯಾರ್ಥಿಗಳು.
ಯಾವ ಕಾಡಿನಲ್ಲಿ ಹುಲಿ, ಸಿಂಹ, ಚಿರತೆ ಇರುತ್ತೋ ಅದೇ ಕಾಡಲ್ಲಿ ಮೊಲ, ಜಿಂಕೆಗಳು ಇರುತ್ತವೆ.
ಕ್ರೂರವಾದ ಸಿಂಹಗಳಿದೆ ಅಂತ ಜಿಂಕೆಗಳು ಓಡಾಡಕ್ಕಾಗಲ್ಲ, ಓಡೋಕ್ಕಾಗಲ್ಲ. ನನ್ನನ್ನ ಇನ್ನು ಕೆಲವೇ ಕ್ಷಣದಲ್ಲಿ ಯಾವುದೋ ಮೃಗ ಬಂದು ನನ್ನನ್ನ ಬೇಟೆಯಾಡತ್ತೆ, ನನ್ನ ಬಗದು ತಿನ್ನತ್ತೆ ಅಂತ ಗೊತ್ತಿರುತ್ತೆ. ಆದರೂ ಅದು ತನ್ನ ಜೀವನವನ್ನು, ಎಷ್ಟೇ ದುಷ್ಟ ಶಕ್ತಿಗಳು, ಎಷ್ಟೇ ಸಮಾಜಘಾತಕ ಶಕ್ತಿಗಳಿದ್ರು ಇವ್ರ ಮಧ್ಯದಲ್ಲೇ ಹೋರಾಡಬೇಕು. Do not escape. ಶರಣರ ಬಹಳ ದೊಡ್ಡ ಸಂದೇಶ. ಅವಳ ಬಹಳ ಪ್ರಸಿದ್ಧವಾದ ವಚನ ನೀವೆಲ್ಲ ಕೇಳಿದ್ದೀರ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗ ಪಕ್ಷಿಗಳಿಗೆಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಚಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಅಯ್ಯ ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೆ ಮನೆ ಮಾಡ್ಬಿಟ್ಟಿದ್ದೀನಿ, ಚಾಮುಂಡಿ ಬೆಟ್ಟದ ಮೇಲೆ. ಮೃಗಗಳು ಬರಬಾರ್ದು, ಪಕ್ಷಿಗಳು ಬರಬಾರ್ದು. ಸಮುದ್ರದ ತಡಿಯಲ್ಲೊಂದು ಮನೆಯ ಮಾಡಿ. ಕ್ಲಾಸಲ್ಲಿ pin drop silent, don't make noise, ಅಲೆಗಳು ಯಾರು ಬರಬಾರ್ದು, ನಾನು ಬಂದಿದ್ದೀನಿ, ನೀನಾರು ಬಾ ಯಾರು ಬಾ, ಅದು ಪ್ರಕೃತಿ ಧರ್ಮ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದು. ಲೋಕದೊಳಗೆ ನಿನಗೆ ಹುಟ್ಟಿದ ಮೇಲೆ ಎಲ್ಲರೂ ಹೊಗಳಲ್ಲ, ಹೊಗಳೋರು ಪ್ರಾಮಾಣಿಕವಾಗಿ ಹೊಗಳಲ್ಲ. ನನ್ನಿಂದ ಏನೋ ಕೆಲಸ ಆಗ್ಬೇಕು ಅಂತ ಹೊಗಳಿರ್ತಾರೆ. ನನ್ನಿಂದ 10 ಅಡಿ ದೂರದಲ್ಲಿ ಹೋಗ್ಬಿಟ್ರೆ, ಅಯ್ಯೋ ಇವ್ನು ಇನ್ನು ಮನೆ ಅಲ್ಲೆಲ್ಲೋ ದೂರದಲ್ಲಿ ಬರ್ತಾ ಇರ್ತಾನೆ ನಮ್ಮ ಗೆಳೆಯ, ಬಂದ ಮನೆ ಹಾಳ ಇನ್ ಸಾಲ ಕೇಳಕ್ಕೆ, ಅಯ್ಯೋ ನಿನ್ನೆ ನೆನೆಸ್ಕೊಂತಾ ಇದ್ದೆ ಕಣಯ್ಯ. ಈ ರೀತಿಯ ದ್ವಂದ್ವ ವ್ಯಕ್ತಿತ್ವ, ಮುಖವಾಡಗಳ ಬಗ್ಗೆ. ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಬಹಳ ಸ್ಪಷ್ಟವಾದ ಚಿಂತನೆಯನ್ನು, ಎಲ್ಲ ಸಮಸ್ಯೆಗಳು ಇದೆ, ಎಲ್ಲ ಸಂಕಷ್ಟಗಳ ಮಧ್ಯೆ ನಾನಿಲ್ಲಿ ಸೇವಾ ಸಂಘದ ಸದಸ್ಯರಿದ್ದಾರೆ. ನನಗೆ ಯಾಕೆ ಒಂದು ವಿಶೇಷವಾದ ಗೌರವ ಅಂತಂದ್ರೆ, ನಿಮ್ಗೆ ಯಾರಿಗೂ ವೈಯಕ್ತಿಕ ಸಮಸ್ಯೆ ಇಲ್ಲ ಅಂತಲ್ಲ, ನೀವೆಲ್ಲರೂ ಬಹಳ ನೆಮ್ಮದಿಯಾಗಿದ್ದೀರಾ ಅಂತಲ್ಲ, ನಿಮ್ಗೆಲ್ರಿಗೂ ವಾರ್ಷಿಕ ವರಮಾನ 2-3 ಕೋಟಿ ರೂಪಾಯಿ ಇದೆ ಅಂತ ಅನ್ಸಲ್ಲ. ನಿಮ್ಮೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ಈ ದೊರೆ ರಾಜ ನಾನು ನೋಡಿದ್ದೀನಿ. ಊರಿನ ಕಷ್ಟನ ತನ್ನ ಕಷ್ಟ ಅನ್ಕೊಂಡೇ ಓಡಾಡ್ತಾ ಇರ್ತಾರೆ ಅವರು. ಅವ್ರಿಗೆ ಅವ್ರ ಕಷ್ಟ ಊರಿನ ಕಷ್ಟಗಳ ಮಧ್ಯೆ ವ್ಯತ್ಯಾಸ ಗೊತ್ತಿಲ್ಲ. ನಾನು ಬಹಳಷ್ಟು ದಶಕಗಳಿಂದ ಗೊತ್ತವರು. ಯಾಕೆ ಅಂದ್ರೆ ನಾನು ಈ ಲೋಕಕ್ಕೆ ಏನನ್ನಾದರೂ ಕೊಡಬೇಕು, ಸಾಮಾಜಿಕ ಋಣ ನನಗಿಷ್ಟೆಲ್ಲ ಕೊಟ್ಟಿದ್ದಾನೆ ಭಗವಂತ. ಆ ಒಂದು ಕಮಿಟ್ಮೆಂಟು, ಆ ಒಂದು ಸೇವಾ ಮನೋಭಾವ ಇದೆಯಲ್ಲ. ರಾಮಕೃಷ್ಣರು ಹೇಳಿರೋ ಮಾತನ್ನ ವಿವೇಕಾನಂದರು ಹೇಳ್ತಾರೆ, ನೀನು ಭಗವಂತನನ್ನ ನೋಡಬೇಕು ಅಂದ್ರೆ ದೀನ ದರಿದ್ರರಲ್ಲಿ ನೋಡು, ಅಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾನೆ ಭಗವಂತ. ಆ ಸೇವಾ ಮನೋಭಾವ ಇದೆಯಲ್ಲ, ಬಹಳ ಅದ್ಭುತವಾದ.
ಅಕ್ಕ ಮಹಾದೇವಿ ಹೇಳ್ತಾಳೆ, ಅವಳು ಹೇಳ್ತಾಳೆ, ನೀವು ಯಾಕೆ ಸಾಮಾನ್ಯ ಜನರಿಗೆಲ್ಲ ಬೆಲೆ ಕೊಡ್ತೀರಾ? ನೀವು ಸಾಕ್ಷಾತ್ ಪರಶಿವನಿಗೆ ನೀವು ಶರಣಾಗಬೇಕಾಗುತ್ತೆ. ಯಾರೋ ಲೌಕಿಕದ ಜನ ಒಂದ್ ನಾಲ್ಕು ಮಾತು ಬೈತಾರೆ, ನಾಲ್ಕು ಮಾತು ಹೊಗಳ್ತಾರೆ, ಅದು ಸಾಂದರ್ಭಿಕವಾದದ್ದು, ಆ ಕ್ಷಣದ ಪ್ರತಿಕ್ರಿಯೆ. ಅದಕ್ಕೆ ನೀವು ಅಷ್ಟೊಂದು ಮಹತ್ವ ಕೊಡ್ಬೇಕಲ್ಲ. ವರಚಕ್ರಿ ಬೆಸೆಗೈಬಡೆ ಅಲಗಿನ ಹಂಗೇಕೆ, ಕಾಮಧೇನು ಕರುಬೆಡೆ ಕರುವಿನ ಹಂಗೇಕೆ, ಎನ್ನ ದೈವ ಶ್ರೀ ಶೈಲ ಚನ್ನ ಮಲ್ಲಿಕಾರ್ಜುನನು ಉಳ್ಳೊಡೆ ಮರಳಿ ಸಂಸಾರದ ಹಂಗೇಕೆ. ವರಚಕ್ರಿ ಬೆಸೆಗೈಬಡೆ. ನನ್ನ ಸೆಕ್ಯೂರಿಟಿಗೆ BSF ಕಳಿಸಿದ್ದಾರೆ ನರೇಂದ್ರ ಮೋದಿಯವರು, ನಾನಷ್ಟು VIP ಅಲ್ಲ, ಕಳಿಸಿದ್ದಾರೆ. ಹಾಗಿರ್ಬೇಕಾದ್ರೆ ನಾನೊಂದು ಪುಟ್ಟ ಬ್ಲೇಡ್ ಇಟ್ಕೊತೀನಿ. ನಾನು ವರಚಕ್ರಿ ಬೆಸೆಗೈಬಡೆ ಅಲಗಿನ ಹಂಗೇಕೆ. ಅಲಗು ಅಂದ್ರೆ ಹಳಗನ್ನಡದಲ್ಲಿ ಚಿಕ್ಕ ಕತ್ತಿ. ಕಾಮಧೇನು ಕರುಬೆಡೆ. ಇಂದ್ರ ದೇವಲೋಕದ ಒಡೆಯ ದೇವೇಂದ್ರ ನನಗೆ ಒಂದು ಕಾಮಧೇನುವನ್ನು ಕೊಟ್ಟಿರ್ಬೇಕಾದ್ರೆ ಬೇಡಿಕೆಗಳನ್ನ ಈಡೇರಿಸುವುದು, ಬಯಕೆಗಳನ್ನ ಈಡೇರಿಸುವುದು ಕಲ್ಪವೃಕ್ಷ ಮತ್ತು ಕಾಮಧೇನು, ಇವೆರಡು ನನಗಿರ್ಬೇಕಾದ್ರೆ ಸಾಧಾರಣ ಗೊಡ್ಡು ಕೊರೋನಾ ಮನೆ ತಗೊಂಬಂದು ಸಾಕೊಂತೀನಿ ನಾನು. ಕಾಮ ಎನ್ನ ದೈವ ಶ್ರೀ ಶೈಲ ಚನ್ನ ಮಲ್ಲಿಕಾರ್ಜುನನು ಉಳ್ಳೊಡೆ ಮರಳಿ ಸಂಸಾರದ ಹಂಗೆ. ಅಮ್ಮ ರಾಣಿಯಾಗಿದೆಯಲ್ಲ ಮಹಾದೇವಿ, ಕೌಶಿಕ ನರಮನೆಯಲ್ಲಿ ಏನೆಲ್ಲ ಭೋಗ ತಾಯಿ ನಿನಗೆ, ಬೇಕಾದ ಕೆಲಸ ಮಾಡುವ ಆಳುಗಳಿದ್ರು, ಯಥೇಚ್ಛವಾದ ಚಿನ್ನಾಭರಣಗಳಿದ್ವು, ಅದನ್ನೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟಿಯಲ್ಲಮ್ಮ, ಅನುಭವ ಮಂಟಪಕ್ಕೆ ಬಂದಿಯಲ್ಲಮ್ಮ. ಹರನೇ ನೀನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದ್ದೆ ನೋಡ, ಈ ಸಾವು ಕೆಡವ ಗಂಡರನ್ನು ಒಲೆಗಿಕ್ಕು ತಾಯಿ ಅಂದ್ಬಿಟ್ಟ. ಅದು ವೈರಾಗ್ಯ, ಬುದ್ಧನದು ವೈರಾಗ್ಯ. ಎಲ್ಲ ಇದ್ದು ಎಟಕ್ದೇ ಇರೋ ದ್ರಾಕ್ಷಿ. ಈ ವೈರಾಗ್ಯದ ಬಗ್ಗೆ ತುಂಬಾ ಚೆನ್ನಾಗಿದೆ. ಸ್ಮಶಾನ ವೈರಾಗ್ಯ, ಪ್ರಸೂತಿ ವೈರಾಗ್ಯ ನಮಗ್ ಸಿಕ್ಕಲ್ಲ. ನನ್ಗೆ ಯಾರೋ ಕೇಳ್ತಾರೆ, ಏನ್ ಸರ್ ಕಾರ್ ತಗೊಳ್ಳಿಲ್ಲ? ಏ, ವಾಕಿಂಗ್ is best. Car ತಗೊಳಕ್ ಬೇಕಾದ ಹಣದ ಕೊರತೆಯೋ ಅಥವಾ ಕಾರನ್ನು ಓಡಿಸಕ್ಕೆ ಧೈರ್ಯಗಳು ಏನೋ ಕಾರಣ ಇರುತ್ತೆ. ವಾಕಿಂಗ್ ಬೆಸ್ಟ್ ರೀ. ಸರ್ಕಾರ ಕೋಟ್ಯಾಂತರ ರೂಪಾಯಿ ಬಸ್ ಖರ್ಚು ಮಾಡಿದೆ, ನಾವು ಬಸ್ಸಲ್ಲಿ ಓಡಾಡಬೇಕು, ಕಾರಲ್ಲಿ ಯಾರು ಓಡಾಡ್ತಾರೆ? ಅದಲ್ಲ. ಯಾಕಯ್ಯ ಇಂಗ್ಲಿಷ್ನಲ್ಲಿ ಫೇಲ್ ಆದಿ? ಸರ್, ಚೀನಾದವ್ರಿಗೆ ಇಂಗ್ಲಿಷ್ ಬರುತ್ತಾ ಸರ್? ಜಪಾನ್ ಅವ್ರಿಗೆ ಇಂಗ್ಲಿಷ್ ಬರುತ್ತಾ sir? Why we have to learn English? ನಮ್ಮ ಭಾರತದಲ್ಲಿ ಕನ್ನಡನೇ ಮುಖ್ಯ. ಕನ್ನಡ ಖಂಡಿತ ಮುಖ್ಯ, ಹಿಂದಿನೂ ಮುಖ್ಯ, ಇಂಗ್ಲಿಷು ಮುಖ್ಯ. ನಾನು ಕಲಿದಿರೋದಕ್ಕೆ ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ಮಾತಾಡ್ಬಿಡೋದು ನಾವು. ನೀನೇನಾದ್ರು ಕಾಂಟ್ರಿಬ್ಯೂಟ್ ಮಾಡಪ್ಪ ಸರ್, ದೇವಸ್ಥಾನ ಬೇಕಾದ ಜನ ಮಾಡ್ತಾರೆ, ನಾನೇನ್ ನೋ. ಈ ತರ ಅಭಾವ ವೈರಾಗ್ಯ ಅಲ್ಲ, ಪ್ರಸೂತಿ ವೈರಾಗ್ಯ ಅಲ್ಲ, ಸ್ಮಶಾನ ವೈರಾಗ್ಯ ಅಲ್ಲ.
ಬುದ್ಧ ಎಲ್ಲವನ್ನ ಇದ್ದು ತ್ಯಜಿಸಿದವನು. ಶ್ರೀರಾಮಚಂದ್ರನ್ ಹೇಳ್ತಾನೆ, ದಶರಥ ಮಹಾರಾಜ ನಿನಗೆ ಪಟ್ಟಾಭಿಷೇಕ, ಅದೇ ನಗುಮುಖದಿಂದ ನೀನು ಕಾಡಿಗೆ ಹೋಗಬೇಕು. ಎರಡನ್ನೂ ಸಮಸ್ಥಿತಿಯಲ್ಲಿ ತೆಗೆದುಕೊಳ್ಳುವಂತಹ ಪ್ರಬುದ್ಧವಾದ ವ್ಯಕ್ತಿತ್ವ ಶ್ರೀರಾಮಚಂದ್ರನು. ಸ್ನೇಹಿತರೆ, ನಮ್ಮೆಲ್ಲರಿಗೆ ಮೇಲಿಂದ ಮೇಲೆ ಕಾಡುವಂಥದ್ದು ಅವಳ ಒಂದು ವಚನ ಹೇಳ್ಬಿಟ್ಟೆ ಹೇಳ್ತೀನಿ. ಉಸಿರಿನಲ್ಲಿ ಪರಿಮಳವಿರಲು, ಉಚ್ಛ್ವಾಸ ಮತ್ತು ನಿಶ್ವಾಸ ಅಂತ, ಉಸಿರು ಬಿಡೋದು ಉಸಿರು, ಇದ್ರೊಳಗೆ ಪರಿಮಳ ಇರ್ಬೇಕಾದ್ರೆ, ಸುಗಂಧ ಇರಬೇಕಾದ್ರೆ ಕುಸುಮದ ಹಂಗೆ, ಸಾಮಂತಿಗೆ, ಮಲ್ಲಿಗೆ ಹೂವ, ಸಂಪಿಗೆ ಹೂವ, ಅದನ್ನೆಲ್ಲ ಯಾಕೆ? ಕ್ಷಮೆ, ದಮೆ, ಶಾಂತಿ. ಕ್ಷಮೆ ಅಂದ್ರೆ ಇನ್ನೊಬ್ಬರನ್ನ ಎಕ್ಸ್ಕ್ಯೂಸ್ ಮಾಡೋದು, ದಮೆ ಅಂದ್ರೆ ನನ್ನ ಪಂಚೇಂದ್ರಿಯಗಳನ್ನು ನಿಗ್ರಹಿಸಿಕೊಳ್ಳುವುದು, ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕೈಯ, ನಾನ್ಯಾಕೆ ಸಮಾಧಿ ಸ್ಥಿತಿಗೆ ಹೋಗ್ಲಿ? ಲೋಕವೇ ತಾನಾದ ಬಳಿಕ, ಇಡೀ ಸಮಸ್ತ ಲೋಕದಲ್ಲೇ ನಾನೊಂದು ಪಾರ್ಟ್ ಆಗಿರ್ಬೇಕಾದ್ರೆ, ಈ ಎಲ್ಲ ಆಗು ಹೋಗುಗಳಿಗೆ ನಾನು ಸಾಕ್ಷಿಯಾಗಿರ್ಬೇಕಾದ್ರೆ ಏಕಾಂತದ ಹಂಗೆ ಕೈಯ ಚನ್ನ ಮಲ್ಲಿಕಾರ್ಜುನ. ಮೇಲಿಂದ ಮೇಲೆ ಹರಿದಾಸರಾಗ್ಬೋದು, ಶರಣರಾಗ್ಬೋದು, ಸಂತರಾಗ್ಬೋದು, ಎಸ್ಕೇಪ್ ಆಗಬೇಡಿ. ಎಲ್ಲಿ ಹೋಗ್ತೀರಾ ನೀವು? ಪ್ರಭುಶಂಕರ್ ಅಂತಿದ್ರು, ಈ ಕೆಲವರಿಗೆಲ್ಲ ಗೊತ್ತಿದೆ. ಪ್ರಭುಶಂಕರು ಎಲ್ಲಿ ಹೋಗೋದಯ್ಯ, ಇದೇ ಕಾಡುತ್ತಲ್ಲ, ನಮ್ಮ ಜೊತೆ ನಮ್ಮ ಪಾಸ್ಟು ಬರುತ್ತಲ್ಲ. ಅವ್ರು ತುಂಬಾ ಚೆನ್ನಾಗಿ ಮಾತಾಡೋರು. ಎಲ್ಲಿ ಹೋಗೋದು ನೀನು? ಪ್ಲೇಸ್ ಚೇಂಜ್ ಮಾಡ್ತೀಯ, ನಿನ್ನ ಮೆಮೊರೀಸ್ನ, ನಿನ್ನ ಪಾಸ್ಟ್ನ you cannot throw, you cannot burn. ಹಿಮಾಲಯಕ್ಕೆ ಹೋದ್ರು ಈ ಭೂತನೇ ಎದ್ದೆತ್ತು ಕುಣಿತಾ ಇರುತ್ತಲ್ಲ. ಪ್ಲೇಸ್ ಚೇಂಜ್ ಮಾಡು, ಇಲ್ಲೇ ಇದ್ದು ನಿಗ್ರಹಿಸಿಕೊಳ್ಳುವ, ನಿರ್ವಹಿಸಿಕೊಳ್ಳುವ. ನಮ್ಮ ಮುಕ್ತಿದಾನಂದ್ರೆ ಹೇಳ್ತಾ ಇರ್ತಾರೆ ನಮ್ಮ ಮೀಟಿಂಗಲ್ಲಿ, to conduct yourself, control yourself. ನಮ್ಮನ್ನು ನಾವು ನಿರ್ವಹಿಸಿಕೊಳ್ಳದೇ ಇದ್ರೆ ಇದೆಲ್ಲವೂ ನೋಡಿ, ಪಾರಂಪರಿಕವಾದ ಕಲ್ಪನೆಗೆ ಶರಣರು ಕೊಡುವಂತಹ ಪ್ರತಿಕ್ರಿಯೆಗಳು. ಹರಿದಾಸರಾಗೋದು ಸರ್, ಅವರು ಜನಗಳ ಮಧ್ಯದಲ್ಲೇ ಇದ್ರು, ಜನಗಳ ಮಧ್ಯದಲ್ಲೇ ಹೋರಾಟ ಮಾಡಿದ್ರು. ಈಗ ಪ್ರಾಣಿ ನಾವೇನ್ ಮಾಡ್ತೀವಿ ಅಂದರೆ, ಅಧರ್ಮದಿಂದ ಸಂಪಾದಿಸಿದ, ಹೇಗೋ ಸಂಪಾದಿಸಿದ ಹಣದಲ್ಲಿ ಏನೋ ಒಂಥರ ಗರ್ವ ಬಂದ್ಬಿಡುತ್ತೆ. ವಚನ ವೇದದಲ್ಲೇ ಒಂದು ಪ್ರಸಂಗ ಬರುತ್ತೆ. ಯಾರೋ ಒಬ್ಬ ದೋಣಿಯಲ್ಲಿ ಬರ್ತಾ ಇದ್ದವನು ಗುರು ಮಹಾರಾಜ್ಗೆ ಕಳೆದ ವಾರ ಅವನು ಬಹಳ ವಿನಯವಾಗಿ ಮಾತಾಡಿರ್ತಾನೆ. ಮುಂದಿನ ವಾರ ಏ ಠಾಕೂರ್ ರೇ ಅಂತಾನೆ. ಗುರು ಮಹಾರಾಜರು ಹೇಳ್ತಾರೆ ಶಿಷ್ಯನಿಗೆ, ಇವನು ಸ್ವಲ್ಪ ಹಣ ಬಂದಿದೆ, ಆದ್ರಿಂದ ಇವನ ಧ್ವನಿ ಮತ್ತು ವರ್ತನೆ ಬದಲಾಗಿದೆ.
ನಮ್ಮ ಬಸವಣ್ಣವರು ಹೇಳ್ತಾರೆ ಅದಕ್ಕೆ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ. ಶ್ರೀ ಅನ್ನುವ ತತ್ಸಮಕ್ಕೆ ಸಿರಿ ಅನ್ನೋದು ತದ್ಭವ. ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೋಗಲು. ವೈಶಂಪಾಯನ ಸರೋವರದ ಹತ್ರ ಭೀಮನಿಂದ ವಧೆಯನ್ನ ತಿಂದ ದುರ್ಯೋಧನ ತೊಡೆಯನ್ನ ಮುರ್ಕೊಂಡು ಬಿದ್ದಿರ್ತಾನಲ್ಲ, ಅವನ ಅಧಿಕಾರ ಮದ ಎಲ್ಲ ಹೋಗಿ ನಿಸ್ಸಹಾಯಕನಾಗಿ ಬಿದ್ದಿರ್ತಾನಲ್ಲ, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿಬರಯ್ಯ ಕೂಡಲ ಸಂಗಮದೇವ. ಸರಳವಾದ ಕನ್ನಡದಲ್ಲಿ ಅದ್ಭುತವಾದ ಚಿಂತನೆಗಳನ್ನು ಹೇಳಿದಂಥವ್ರು ಬಸವ. ನಾನು ಸಾಮಾನ್ಯವಾಗಿ ಶರಣರ ಚಿಂತನೆಗಳನ್ನ ಬೇರೆ ಕಡೆ ಎಲ್ಲ ಕೊಡ್ಬೇಕಾದ್ರೆ ಒಂದು ಸೀರೀಸ್ ಹೇಳ್ತಾರೆ ನನಗೆ, ಒಂದಿನ ಬಸವಣ್ಣವ್ರ ಬಗ್ಗೆ, ಒಂದಿನ ಅಕ್ಕಮಹಾದೇವಿ ಬಗ್ಗೆ. ಇಲ್ಲಿ ನಮ್ಮ ಸೇವಾ ಸಂಘದವರು ಮಾತು ಉಪನ್ಯಾಸಕ್ಕಿಂತ ಸೇವೆ ಮುಖ್ಯ ಕಣಯ್ಯ ರಮೇಶ, ಬರೀ ಒಂದು ಅರ್ಧ ಗಂಟೆ ಹೇಳ್ಬಿಟ್ಟು ಹೋಗು, ಏನಾದ್ರು ಮಾಡೋದಿದ್ರೆ ಕೆಲಸ ಮಾಡು ಅನ್ನೋರು. ಆದ್ರಿಂದ ಬರೀ ಅರ್ಧ ತಾಸು ಕೊಟ್ಟಿದ್ದಾರೆ. ನಾನು ಪ್ರತಿ ನಿಮಿಷನೂ ಒಳ್ಳೆ ಚಿನ್ನದ ಕಾಯಿನ ಥರ ಯೂಸ್ ಮಾಡ್ತೀನಿ, ಎಲ್ಲಿ ಹೊಟ್ಟೋಗುತ್ತೋ ಅನ್ನೋ ಭಯ ನನಗೆ. ಆಮೇಲೆ ಆಶ್ಚರ್ಯ ಅಂದರೆ ಈ ಅನುಭವ ಮಂಟಪ ಇದೆಯಲ್ಲ, ಅದನ್ನು ಕಲ್ಪಿಸ್ಕೊಳ್ಳೋದೇ ಕಷ್ಟ. 12ನೇ ಅನುಭವ ಮಂಟಪದಲ್ಲಿ ಶರಣ ಸಾಹಿತ್ಯದ ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ಮಾಡಿದ ನನ್ನ ಪೂಜ್ಯ ವಿದ್ಯಾಗುರುಗಳಾದ ಚಿದಾನಂದ ಮೂರ್ತಿಯವರು ಒಂದು ಕಡೆ ಬರೀತಾರೆ, ಬರೀ 35ರಿಂದ 40 ವರ್ಷ ಅಂತ ಬರೀತೀವಿ. ನೂರಾರು ಜನ ವಚನಕಾರರು ಎಲ್ಲ ವರ್ಗದಿಂದ, ಮಡಿವಾಳ ಮಾಚಯ್ಯ, ಡೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಎಲ್ಲ ಸ್ತರದಿಂದಲೂ ಅಲ್ಲಿ ಬಂದ್ಬಿಟ್ರು. ಬಂದು ಎಲ್ಲರೂ ಸಮ. ವಿಶ್ವದ ಯಾವ ಸಾಹಿತ್ಯ ಪರಂಪರೆಯಲ್ಲೂ ನಡೆಯದೇ ಇರುವ ಅಪರೂಪದ ಘಟನೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ನೂರಾರು ವರ್ಷಗಳ ಹಿಂದೆ. ಶೇಕ್ಸ್ಪಿಯರು, ವರ್ಡ್ಸ್ವರ್ತ್ ಎಲ್ಲ ಹೆಸರಿಗೆ ಇರಲಿಲ್ಲ ಅವಾಗ. ಇನ್ನು ನಮ್ಮ ಕನ್ನಡದ ನೆಲದಲ್ಲಿ, ಕನ್ನಡದ ಭೂಮಿಯಲ್ಲಿ ನಡೆದೋಯ್ತು. ಅತ್ಯಂತ ಡೆಮಾಕ್ರೆಟಿಕ್ ಆಗುತ್ತೆ ಅವರು. ಅಹಂಕಾರ ಅನ್ನೋದನ್ನ ನಾವು ಎಷ್ಟು ನಿಯಂತ್ರಿಸಿದ್ರು ನಮಗೆ ಗೊತ್ತಿಲ್ಲದೆ ಬಂದ್ಬಿಡುತ್ತೆ. ಅದಕ್ಕೆ ದಾಸಿಮಯ್ಯ ಹೇಳ್ತಾನೆ, ನಿರಂತರವಾಗಿ ಈ ಸತ್ಸಂಗದ ಉದ್ದೇಶ ಇದೆ. ಒಂದ್ಸತಿ ಸತ್ಸಂಗ ಮಾಡಿಬಿಟ್ಬಿಡ್ಬಾರ್ದ? ಮೇಲಿಂದ ಮೇಲೆ ಕಸವನ್ನ ಹೇಗೆ ಗುಡಿಸ್ತೀವೋ, ಗುರು ಮಹಾರಾಜರು ಹೇಳ್ತಾರೆ, ಹಿತ್ತಾಳೆ ಪಾತ್ರೆಯನ್ನ ಮೇಲಿಂದ ಮೇಲೆ ತೊಳೆಯೋದು, ಚೊಂಬನ್ನ ತೊಳೆಯೋದು. ಆಗಾಗ ನಮ್ಮನ್ನ ಅಹಂಕಾರ ಆವರಿಸ್ತಾ ಇರುತ್ತೆ, ಅದನ್ನ ಹೋಗಲಾಡಿಸ್ತಾ ಇರಬೇಕು. ಈ ಹೋಗಲಾಡಿಸುವ ಕ್ರಿಯೆಯೊಳಗೆ ಶರಣರ, ಸಂತರ ಮಾತುಗಳು, ಸಂದೇಶಗಳು ಬಹಳ ಮುಖ್ಯ.